ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ ಎಲ್ಲರೂ ಸಹ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಇವತ್ತು ಸಂಡೇ ವ್ಲಾಗ್ ಆಗಿರುತ್ತೆ. ಹಾಕಿದ್ದು ವಿಡಿಯೋ ಲೇಟ್ ಆದ ಕಾರಣ ಸ್ವಲ್ಪ ಕ್ಷಮೆ ಇರಲಿ. ಕಾರಣ ಇಷ್ಟೇ, ಸ್ವಲ್ಪ ಮದುವೆ ಆರ್ಡ್ರ್ಗಳು ಜಾಸ್ತಿ ಇತ್ತು, ಹಾಗಾಗಿ ಸ್ವಲ್ಪ ವೀಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಬೇಗ ಎದ್ದು ಕಸ ಗುಡಿಸಿ ಹಸು ಕಟ್ಟಾಕಿ ಈಗ ಪಾತ್ರೆ ತೊಳೆಯೋಣ ಅಂತ ಬಂದೆ. ಸೊ ಪಾತ್ರೆಗಳು ತುಂಬ ಜಾಸ್ತಿ ಇತ್ತು, 2 ಬಕೆಟ್ ಇತ್ತು, ಕ್ಯಾಟಿಂದು ಮತ್ತು ಮನೆಯದು ಪಾತ್ರೆಗಳು ಎರಡು ಇದ್ದ ಕಾರಣ ಸೊ ತೊಳಿತಾ ಇದ್ದೆ. ಎದ್ದಿದ್ದು ಲೇಟ್ ಅಲ್ವಾ, 9 ಗಂಟೆ 9:10 ಆಗಿತ್ತು ನಾನು ಎದ್ದಾಗ. ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದೆ ಅಂತೇಳಿ ನನ್ನ ಮಗ ಕೆಲಸ ಜಾಸ್ತಿ ಅಲ್ಲಮ್ಮ, ನಾನು ಎಲ್ಪ್ ಮಾಡಿಕೊಡ್ತೀನಿ ಅಂತೇಳಿ ನಾನು ಪಾತ್ರೆ ತೊಳಿತಾ ಇದ್ನಲ್ಲ, ಅವನು ಎಲ್ಪ್ ಮಾಡಿಕೊಡ್ತಿದ್ದ. ಸ್ವಲ್ಪ ಜಾಸ್ತಿ ಇದೆಯಲ್ಲ, ಸ್ವಲ್ಪ ಸೊಂಟ ನೋವು ಇರ್ತಿತ್ತು ನನಗೆ, ಆವಾಗ ಆವಾಗ ಬರ್ತಾ ಇರುತ್ತೆ, ಹಾಗಾಗಿ ಅವನು ಎಲ್ಪ್ ಮಾಡ್ತಿದ್ದ. ನೀನೊಬ್ಬಳೇ ಏನು ಮಾಡ್ತೀಯ, ತಡಿ ನಾನು ಮಾಡಿಕೊಡ್ತೀನಿ, ಸಂಡೇ ಅಲ್ಲ, ಅವನಿಗೂ ಸ್ಕೂಲಿಗೆ ರಜೆ ಇದೆ, ಹಾಗಾಗಿ ಮಾಡ್ತಾಯಿದ್ದ. ಹಾಸ್ಟ್ಲಿಂದ ಬಂದಿದ್ದ. ಸೊ ಅವನು ಬಟ್ಟೆ ಫುಲ್ ಲಗೇಜೆಲ್ಲ ತಂದಿದ್ದ, ಅದನ್ನೆಲ್ಲ ಉನ್ನಿ ಹಾಕ್ಬಿಟ್ಟು ಪಾತ್ರೆ ತೊಳಿತಾ ಇದ್ದೆ. ಸೊ ನೀನು ಪಾತ್ರೆ ತೊಳ್ಕೊಂಡು ಬಾ ಅರ್ಧನ, ನಾನು ಅಷ್ಟರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಡ್ತೀನಿ ಅಂತೇಳಿ ಮನೆ ಕಸ ಗುಡಿಸ್ತಾ ಇದ್ದಾನೆ ನೋಡಿ. ಸ್ವಲ್ಪ ಅವನಿದ್ದರೆ ಕೆಲಸ ಕಡಿಮೆ ನನಗೆ, ಯಾಕಂತಂದರೆ ಈ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡಿಕೊಡ್ತಾನೆ. ಅವನಿದ್ದರೆ ನಾನು ಮನೆ ಕಸ ಗುಡಿಸೋದೇ ಇಲ್ಲ, ಅವನೇ ಗುಡಿಸ್ತಾನೆ ಯಾವಾಗಲೂ. ಸೊ ಹುಡುಗಿಯರಿಲ್ಲ ಅನ್ನೋ ಕೊರತೆದು ನನಗೆ ಸ್ವಲ್ಪ ಕಡಿಮೆ ಇದೆ, ಯಾಕಂದರೆ ಇವನಿರೋ ಕಾರಣ. ಅವನೊಬ್ಬನೇ ಮಾಡ್ತಿದ್ದಾನೆ ಅಂತೇಳಿ ಇವನು ಸಹ ಮಾಡ್ತಿದ್ದಾನೆ. ನೀನು ಮಾತ್ರ ವೀಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡ್ತೀಯಾ, ನಂದು ಬರಲಿ ವೀಡಿಯೋ, ನಾನು ಕೆಲಸ ಮಾಡ್ತೀನಿ ಅಂತೇಳಿ ದೊಡ್ಡದಾಗಿ ಬಿಲ್ಡಪ್ ತಗೊಂಡು ಅವ್ನ ಕಸ ಎಲ್ಲ ಗುಡಿಸಿ ಒಂದು ಕಡೆ ಗುಡ್ಡೆ ಹಾಕಿದ್ದನ್ನು ಇವನು ಅದನ್ನು ಎತ್ತಾಕ್ತಿದ್ದಾನೆ. ಯಾಕಂದರೆ ನಾನು ಮಾಡಿದೆ ಅಂತ ಹೇಳ್ಬೇಕಲ್ಲ, ಯಾವಾಗಲೂ ಚಿಕ್ಕ ಮಕ್ಳದ್ದು ಆಟ ಇರುತ್ತಲ್ವ, ಗೊತ್ತಿರುತ್ತೆ ಎಲ್ಲರ ಮನೆಯದು ಇದೆ ಗೋಳು ಅಂತ ನನಗೂ ಗೊತ್ತು. ಸೊ ಅದನ್ನು ಮಾಡ್ತಿದ್ದಾನೆ ಹೊಡೆದಾಡ್ಕೊಂಡಿಬ್ರೂ. ನಾನು ಎಲ್ಲ ತೊಗೊಂಡು ಬಂದು ಜೋಡಿಸ್ತಾ ಇದ್ದೀನಿ ಪಾತ್ರೆಗಳನ್ನ. ಅಂಗಡಿಗೆ ಯಾವ್ಯಾವ ಬೇಕು, ಮನೆಗೆ ಯಾವ್ಯಾವ ಬೇಕು ಅಂತೇಳಿ ಸಪ್ರೇಟ್ ಮಾಡಿ ಸಪ್ರೇಟ್ ಮಾಡಿ ಜೋಡಿಸ್ತಾ ಇದ್ದೀನಿ. ತೊಳೆಯೋದೊಂಥರ ಕಷ್ಟ ಅಂತಂದರೆ ಅದನ್ನು ಎಲ್ಲೆಲ್ಲಿಗೆ ಯಾವ್ಯಾವ್ದು ಇಡಬೇಕು ಅನ್ನೋದನ್ನು ಇನ್ನೊಂಥರ ಕಷ್ಟ. ಸೊ ಪಾತ್ರೆ ಎಲ್ಲ ಜೋಡಿಸಿ ಸ್ವಲ್ಪ ಮನೆ ಒರೆಸ್ಬಿಡುವ ಅಂತೇಳಿ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ ಅಲ್ವಾ, ಇನ್ನು ವಾರ ಗಂಟ ನನಗೆ ಸ್ವಲ್ಪ ಕೆಲಸ ಜಾಸ್ತಿನೇ ಇರ್ತದೆ. ಮದುವೆ ಸೀಸನ್ನು ಈಗ, ಹಾಗಾಗಿ ಬ್ಲೌಸ್ಗಳು ಜಾಸ್ತಿ ಇರ್ತದೆ. ಹಾಗಾಗಿ ಇವತ್ತು ಸಂಡೇ ಬೇಡ ಹೊಲಿಯೋದು ಅಂತೇಳಿ ಎತ್ತಿಟ್ಬಿಟ್ಟು ಸ್ವಲ್ಪ ನಾವು ಸ್ವಲ್ಪ ಫ್ರೆಶ್ ಆಗುವ, ಮನೆಯೆಲ್ಲ ಕ್ಲೀನ್ ಮಾಡುವ ಅಂತೇಳಿ ಮನೆ ಕ್ಲೀನ್ ಮಾಡ್ತಾಯಿದ್ದೀವಿ. ಎಲ್ಲ ಕ್ಲೀನಿಂಗ್ ಎಲ್ಲ ಆಯಿತು. ಸೊ ಗಲೀಜಾಗ್ಬಿಟ್ಟಿದ್ವಿ ನೋಡಿ, ನನ್ನ ಯಾವ ಥರ ಹೆಂಗಾಗಿದೆ, ಸ್ವಲ್ಪನೂ ಚೆನ್ನಾಗಿಲ್ಲ, ಒಳ್ಳೆ ಕಾಡು ಪಾಪು ಥರ ಕಾಣ್ತಾಯಿದ್ದೀನಿ ಅಂತೇಳಿ ಸ್ನಾನ ಮಾಡುವ ಅಂತೇಳಿ ನೀರಲ್ಲೇ ಗುರಿ ಹಾಕ್ತಾಯಿದ್ದೀನಿ. ಸೊ ಸ್ನಾನ ಮಾಡಿಕೊಂಡು ನೆಕ್ಸ್ಟು ಏನಾದ್ರು ಹೊಟ್ಟೆಗೆ ಹಾಕ್ಕೊಳ್ಳುವ ಅಂತೇಳಿ ಹಾಕ್ತಿದ್ದೆ. ಅಷ್ಟೊತ್ತಿಗೆ ಅಮ್ಮ ನಂದು ಹಾಸ್ಟ್ಲದ್ದು ಬಟ್ಟೆಗಳು ಜಾಸ್ತಿ ಇದೆ ಅಂತೇಳಿ ತಂದಿದ್ನಲ್ಲ, ಸ್ವಲ್ಪ ದೊಡ್ಡ ಲಗೇಜೇ ತಂದಿದ್ದ ಈ ಸಲ. ನೆಕ್ಸ್ಟ್ ವೀಕಿಂದ ಇನ್ನು ಊರಲ್ಲೆಲ್ಲ ಸ್ಟಾರ್ಟ್ ಆಗುತ್ತೆ ನನಗೆ. ಹಾಗಾಗಿ ಸ್ವಲ್ಪ ಬಟ್ಟೆನ ಜಾಸ್ತಿನೇ ತಂದುಬಿಟ್ಟಿದ್ದ, ಸ್ವಲ್ಪ ಇಲ್ಲೇ ಮನೇಲೇ ಬಿಟ್ಬಿಟ್ಟು ಹೋಗ್ತೀನಿ ಅಂತೇಳಿ ಒಂದು ಬ್ಯಾಗ್ ತಂದಿದ್ದ. ಇನ್ನೊಂದು ಬ್ಯಾಗು ಹಾಸ್ಟ್ಲಲ್ಲೇ ಇದೆ. ಇದನ್ನು ತೊಳಿ ಈ ವಾರ, ನೆಕ್ಸ್ಟ್ ವಾರ ಬಂದಾಗ ತೊಳೆಯುವಂತೆ ಅಂತೇಳಿ ತಂದಿದ್ದ. ಹಾಗಾಗಿ ಅವನ್ನೆಲ್ಲ ತೊಳೆದು ಒಣಗಾಕ್ತಿದ್ದೆ. ತಡಿ ಒಬ್ಬಳೇ ಒಣಗಾಕ್ತಿದ್ದಾಳಲ್ಲ ಅಂತೇಳಿ ನನ್ನ ಮಗ, ದೊಡ್ಡ ಮಗ ಬಂದು ಎಲ್ಪ್ ಮಾಡ್ತಿದ್ದ. ನಾನು ನೀನು ಒಣಗಾಕು, ನಾನು ಹೆಲ್ಪ್ ಮಾಡ್ತೀನಿ ಅಂತೇಳಿ ಅದನ್ನೆಲ್ಲ ಒಣಗಾಕಿ ಬಂದು ಸ್ನಾನ ಮಾಡಿದೆ ಫಸ್ಟು. ಈ ಸ್ನಾನ ಮಾಡೋ ಅಷ್ಟರಲ್ಲಿ 2:30 3 ಗಂಟೆ ಆಗಿತ್ತು ಫ್ರೆಂಡ್ಸ್. ಸ್ನಾನ ಮಾಡಿ ಒಂದು ಅರ್ಧ ಗಂಟೆ ಮಲ್ಕೊಬಿಟ್ಟೆ. ಸೊ ಇದು ಸಂಜೆ ವಾಕಿಂಗ್ ಹೋಗುವಾಗ ವೀಡಿಯೋ ಮಾಡ್ತಾಯಿದ್ದೀನಿ.